ನಿಮ್ಮಲ್ಲಿ ಅದೆಷ್ಟೋ ಮಂದಿ I A S I P S ಆಗಬೇಕು, ಒಟ್ಟಾರೆ U P S C clear ಮಾಡಬೇಕು ಅಂತ ಕನಸು ಕಾಣ್ತಿರ್ತೀರಿ. U P S C clear ಮಾಡೋದಕ್ಕೆ ಸರಿಯಾದ ಟೈಮ್ಗೆ ಸರಿಯಾದ ರೀತಿಯ ಕೋಚಿಂಗ್ ಸಿಗಬೇಕು. ಹೀಗಾಗಿ ಉತ್ತಮ ಮಾರ್ಗದರ್ಶನ ನೀಡೋಕೆ ಜನ ಮೆಚ್ಚಿದ I A S Jnani ಸಂಸ್ಥೆ ರೆಡಿಯಾಗಿದೆ. ಪ್ರಮುಖವಾಗಿ Prelims ಎಲಿಮಿನೇಷನ್ ಟೆಕ್ನಿಕ್ಸ್ ಮತ್ತು Mains mental answer writing ನಲ್ಲಿ ನಿಮ್ಮನ್ನ ಸದೃಢಗೊಳಿಸ್ತಾರೆ. ಒಳ್ಳೆ ಹೆಸರು ಮಾಡ್ತಿರುವಂತಹ ಸಂಸ್ಥೆ ಇದು. ಈಗಲೇ ಈ ವಿಳಾಸದ ಮೂಲಕ ಅವರನ್ನ ಭೇಟಿಯಾಗಬಹುದು ಅಥವಾ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಬಹುದು. ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೇಂದ್ರ ಬಜೆಟ್ ಮಂಡನೆ ಆಗಿದೆ, ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಬಜೆಟ್ಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾದಂಥ ವಿಡಿಯೋದಲ್ಲಿ ವಿವರವನ್ನ ಗಮನಿಸೋಣ. ಇನ್ನು ಬಜೆಟ್ ಮಂಡನೆ ಆಗ್ತಿದ್ದ ಹಾಗೆ ಆಡಳಿತ ಪಕ್ಷದವರು ಇದೊಂದು ಅತ್ಯದ್ಭುತವಾದಂಥ ಬಜೆಟ್, ಭವಿಷ್ಯವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಬಜೆಟ್ ಅನ್ನ ಮಂಡಿಸಲಾಗಿದೆ ಅಂತ ಬಣ್ಣಿಸ್ತಾರೆ. ಅದು ರಾಜ್ಯದಾಗಲಿ ಅಥವಾ ಕೇಂದ್ರದಲ್ಲಾಗಿರ್ಲಿ. ವಿಪಕ್ಷದವರು ಇದೊಂದು ಸಪ್ಪೆ ಬಜೆಟ್, ಭವಿಷ್ಯದ ಬಗ್ಗೆ ಯಾವುದೇ ಮುಂದಾಲೋಚನೆ ಇಲ್ಲ ಎನ್ನುವ ರೀತಿಯಲ್ಲಿ ಅವರು ಟೀಕೆಯನ್ನು ಮಾಡ್ತಾರೆ. ಇನ್ನು ಜನಸಾಮಾನ್ಯರ ವಿಚಾರಕ್ಕೆ ಬಂದ್ರೆ ಒಂದಷ್ಟು ಜನಕ್ಕೆ ಅರ್ಥ ಆಗತ್ತೆ, ಒಂದಷ್ಟು ಜನಕ್ಕೆ ಅರ್ಥ ಆಗೋದಿಲ್ಲ. ಹೀಗಾಗಿ ಒಂದಷ್ಟು ಮಂದಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರೆ ಒಂದಷ್ಟು ಮಂದಿ ಸುಮ್ಮನೆ ಇರ್ತಾರೆ. ಹೀಗಾಗಿ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ತೇನೆ. ಇನ್ನು ಬಜೆಟ್ ಅಂದಾಗ ಸಹಜವಾಗಿರುವಂತಹ ಕುತೂಹಲ ಅಂದ್ರೆ ಒಂದಷ್ಟು ಮಂದಿಗೆ ಆದಾಯ ತೆರಿಗೆಗೆ ಸಂಬಂಧಪಟ್ಟ ಹಾಗೆ ಅದರ ಹಿಂದೆಯೇ ಅತಿ ದೊಡ್ಡ ನಿರ್ಧಾರವನ್ನ ಈ ವಿಚಾರದಲ್ಲಿ ತೆಗೆದುಕೊಂಡ ಕಾರಣಕ್ಕಾಗಿ ಯಾವುದೇ ಬದಲಾವಣೆ ಆಗಿಲ್ಲ. ಇನ್ನೊಂದು ಕುತೂಹಲ ಇತ್ತು ಎಲ್ರಿಗೂ ಕೂಡ, ಈ ಚಿನ್ನ ಬೆಳ್ಳಿ ಬೆಲೆ ನಿಮ್ಗೆ ಯಾವ ಹಂತಕ್ಕೆ ಹೋಗಿದೆ ಅನ್ನೋದು ಗೊತ್ತಿದೆ. ಹೀಗಾಗಿ ಆಮದು ಸುಂಕದ ವಿಚಾರದಲ್ಲಿ, ಜಿ ಎಸ್ ಟಿ ವಿಚಾರದಲ್ಲಿ ಯಾವುದಾದ್ರೂ ನಿರ್ಧಾರವನ್ನು ತೆಗೆದುಕೊಳ್ಳಬಹುದಾ ಅಂತ ಹೇಳಿ. ಆದರೆ ಚಿನ್ನ ಬೆಳ್ಳಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಜೆಟ್ನಲ್ಲಿ ಯಾವುದೇ ವಿಚಾರವೂ ಕೂಡ ಪ್ರಸ್ತಾಪ ಆಗಿಲ್ಲ. ಅದರ ಆಚೆಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಚಿನ್ನ ಬೆಳ್ಳಿ ಬೆಲೆಗೆ ಸಂಬಂಧಪಟ್ಟಾಗ ಮಾತಾಡ್ತೀನಿ. ಯಾಕಂದ್ರೆ ಬಹುಚರ್ಚಿತ ವಿಚಾರ, ನಿಮ್ಮಲ್ಲಿ ಸಾಕಷ್ಟು ಜನರಿಗೆ ಕುತೂಹಲ ಇದೆ. ಹಿಂದಿನ ಒಂದು ವಿಡಿಯೋದಲ್ಲಿ ಎಕ್ಸ್ಪರ್ಟ್ ಒಬ್ಬರನ್ನ ಮಾತನಾಡಿಸಿ ಒಂದಷ್ಟು ವಿಚಾರವನ್ನು ಇಟ್ಟಿದ್ದೆ. ಅದರ ಆಚೆಗೆ ಇನ್ನೊಂದಷ್ಟು ಬೆಳವಣಿಗೆ ಆಗ್ತಿದೆ, ಅದೇನೇನು ಅಂತ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಇವತ್ತು ಬಜೆಟ್ ಮಂಡನೆ ಆಗ್ತಾ ಇದ್ದ ಹಾಗೆ ಮುಂಬೈ ಷೇರು ಮಾರುಕಟ್ಟೆಯಲ್ಲಿ ಮಹಾಪತನವೇ ಆಗಿದೆ. ಒಂದಷ್ಟು ಮಂದಿ ಅದನ್ನು ರಕ್ತಪಾತ ಎನ್ನುವ ರೀತಿಯಲ್ಲಿ ಬಣ್ಣಿಸ್ತಾ ಇದ್ದಾರೆ. ಕೇವಲ ಹದಿಮೂರು ನಿಮಿಷದಲ್ಲಿ ಹದಿಮೂರು ಲಕ್ಷ ಕೋಟಿ ರೂಪಾಯಿಯಷ್ಟು ಹೂಡಿಕೆದಾರರಿಗೆ ನಷ್ಟ ಆಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಷೇರು ಹೂಡಿಕೆ ಮೇಲೆ ತೆರಿಗೆಯನ್ನು ವಿಧಿಸಲಾಗಿದೆ. ಎಫ್ ಅಂಡ್ ಓ ಅಂತ ಹೇಳಿ ಕರಿತೀವಿ, ಆ ತೆರಿಗೆ ಹೆಚ್ಚಳ ಆಗಿದೆ. ಹೀಗಾಗಿ ಎಲ್ಲರೂ ಕೂಡ ತಮ್ಮ ಷೇರನ್ನ ಮಾರೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆ ಕಾರಣಕ್ಕಾಗಿ ಸಹಜವಾಗಿ ಷೇರು ಮಾರುಕಟ್ಟೆ ದೊಡ್ಡ ಮಟ್ಟಿಗೆ ಪತನವನ್ನ ಕಂಡಿದೆ. ಜನ ಅದರಲ್ಲಿ ನಷ್ಟವನ್ನ ಅನುಭವಿಸಿದ್ದಾರೆ. ಈಗ ಚಿನ್ನ ಬೆಳ್ಳಿ ಬೆಲೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಕಾಣುತ್ತೆ, ಚಿನ್ನ ಮತ್ತೆ ಬೆಳ್ಳಿ ಈ ಹಂತಕ್ಕೆ ಹೋಗಬಹುದು ಅಂತ. ಚಿನ್ನನಾದ್ರೂ ಒಂದಷ್ಟು ಜನಕ್ಕೆ ನಿರೀಕ್ಷೆ ಇತ್ತು, ಆದರೆ ಬೆಳ್ಳಿ ಈ ಹಂತಕ್ಕೆ ಹೋಗುತ್ತೆ ಅಂತ ಯಾರು ಕೂಡ ಅಂದಾಜು ಮಾಡಿರಲಿಲ್ಲ. ಆದರೆ ಎಲ್ಲರ ನಿರೀಕ್ಷೆಯನ್ನ ಮೀರಿ ವಿಪರೀತ ಹಂತಕ್ಕೆ ಹೋಯ್ತು. ಎಲ್ಲಿಯವರೆಗೆ ಅಂದ್ರೆ ಒಂದಷ್ಟು ಜನ ಲೆಕ್ಕಾಚಾರವನ್ನು ಹಾಕ್ತಾ ಇದ್ರು, ಚಿನ್ನ ಗ್ರಾಮ್ಗೆ ಐವತ್ತು ಸಾವಿರ ಆಗಿಬಿಡುತ್ತೆ, ಹತ್ತು ಗ್ರಾಮ್ಗೆ ಐದು ಲಕ್ಷ ರೀಚ್ ಆಗಿಬಿಡುತ್ತೆ, ಯಾರ ಕೈಗೂ ಸಿಗೋದೇ ಇಲ್ಲ ಎನ್ನುವ ರೀತಿಯಲ್ಲಿ. ಬೆಳ್ಳಿ ಕೂಡ ಕೆಜಿಗೆ ಏಳರಿಂದ ಎಂಟು ಲಕ್ಷಕ್ಕೆ ಹೋಗಬಹುದು. ಬೆಳ್ಳಿ ವಿಚಾರದಲ್ಲೂ ಕೂಡ ನಾವ್ಯಾರು ಒಂದು ಸಣ್ಣ ಬೆಳ್ಳಿ ಸಾಮಗ್ರಿಯನ್ನ ಮಾಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ರು. ಅದರ ನಡುವೆಯೂ ಕೂಡ ಒಂದಷ್ಟು ವೇರಿಯೇಷನ್ ಅಂತದೆಲ್ಲವೂ ಕೂಡ ಆಗ್ತಾ ಇದೆ. ಬಂಧುಗಳೇ, ನಾನಿಲ್ಲಿ ಈ ಚಿನ್ನದ ಬಿಸ್ಕೆಟ್ಗಳನ್ನ ಪರ್ಚೇಸ್ ಮಾಡಿ ಹೂಡಿಕೆಯನ್ನ ಮಾಡ್ತಾರಲ್ಲ ಅಂಥವ್ರನ್ನ ತಲೆಯಿಟ್ಕೊಂಡು ವಿಚಾರವನ್ನ ಪ್ರಸ್ತಾಪ ಮಾಡೋದಿಲ್ಲ. ಕೇವಲ ಆಭರಣದ ಚಿನ್ನಕ್ಕೆ ಸಂಬಂಧಪಟ್ಟಾಗ ನಾನು ಮಾತಾಡ್ತಾ ಹೋಗ್ತೀನಿ. ಯಾಕಂದ್ರೆ ಮದುವೆ ಮಾಡುವಂಥವರು ಅಥವಾ ಒಂದು ಸಣ್ಣ ಚಿನ್ನದ ಆಭರಣ ನಮ್ಮಲ್ಲಿ ಇರಲಿ ಅಂತ ಆಸೆ ಪಡುವಂಥವ್ರು ಅಂಥವ್ರು ನಮ್ಮಲ್ಲಿ ಬಹಳ ಮಂದಿ ಇದ್ದಾರೆ. ಅವರಿಗೆ ಒಂದಷ್ಟು ಕುತೂಹಲ ಇದ್ದೇ ಇರುತ್ತೆ ಚಿನ್ನಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಅದನ್ನು ಗಮನದಲ್ಲಿಟ್ಕೊಂಡು ಮಾತಾಡ್ತಾ ಹೋಗ್ತೇನೆ. ಹಾಗೆ ಒಂದಷ್ಟು ವಿಶ್ಲೇಷಕರು ಹೇಳ್ತಿರುವ ಪ್ರಕಾರ ನಾನು ಇದನ್ನು ಆರಂಭದಲ್ಲೇ ಪ್ರಸ್ತಾಪ ಮಾಡ್ತೇನೆ. ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಒಂದು ಸಿಹಿ ಸುದ್ದಿ ಸಿಗಬಹುದು ಅಂತ ಹೇಳಿ. ಅಂದ್ರೆ ತೀರಾ ತೀರಾ ಚಿನ್ನದ ರೇಟ್ ಕಡಿಮೆ ಆಗುತ್ತೆ ಅಂತಲ್ಲ, ಈಗ ಏನು ಚಿನ್ನದ ರೇಟ್ ಬಂದಿದೆ ಇದು ಸ್ಟೇಬಲ್ ಆಗುತ್ತೆ, ಅಂತಿಮವಾಗಿ ಇದರಿಂದ ಐದರಿಂದ ಹತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ ಎನ್ನುವ ರೀತಿಯಲ್ಲಿ. ಅಂದರೆ ಅದರ ಅರ್ಥ ಚಿನ್ನದ ಬೆಲೆ ಇದರಿಂದ ಜಾಸ್ತಿ ಏನು ಹೋಗೋದಿಲ್ಲ ಅಂತ ಹೇಳಿ, ಇದರಿಂದ ಸ್ವಲ್ಪ ಕಡಿಮೆ ಆಗಬಹುದು ಎನ್ನುವ ರೀತಿಯಲ್ಲಿ ಅವರು ವಿಶ್ಲೇಷಣೆಯನ್ನ ಮಾಡ್ತಿದ್ದಾರೆ. ಆದ್ರೆ ಒಮ್ಮೊಮ್ಮೆ ಆ ವಿಶ್ಲೇಷಕರ ವಿಶ್ಲೇಷಣೆಯೂ ಕೂಡ ತಲೆ ಕೆಳಗಾಗಬಿಡುತ್ತೆ. ಯಾಕಂದ್ರೆ ಮಾರುಕಟ್ಟೆಯಲ್ಲಿ ಯಾವುದನ್ನು ಕೂಡ ಹೀಗೆ ಅಂತ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಎಲ್ಲರಲ್ಲೂ ಕೂಡ ಇರುವಂತಹ ಮೊದಲ ಪ್ರಶ್ನೆ, ಯಾಕೆ ಚಿನ್ನ ಮತ್ತು ಬೆಳ್ಳಿ ಬೆಲೆ ಈ ಪರಿಯಾಗಿ ಹೋಯಿತು ಅಂತ. ಬೆಳ್ಳಿ ಪ್ರಮುಖವಾದಂಥ ಕಾರಣ ಅಂದ್ರೆ ಇತ್ತೀಚೆಗೆ ಇಂಡಸ್ಟ್ರಿಗಳಲ್ಲೂ ಕೂಡ ಡಿಮ್ಯಾಂಡ್ ಬರೋದಕ್ಕೆ ಶುರುವಾಗಿದೆ. ಮುಂಚೆ ಜನ ಮಾತ್ರ ಅದನ್ನು ಬಳಸ್ತಾ ಇದ್ರು, ಆದರೆ ಈಗ ಇಂಡಸ್ಟ್ರಿಯಲ್ಲೂ ಕೂಡ ಬೇಡಿಕೆ ಹೆಚ್ಚಿರುವ ಕಾರಣಕ್ಕಾಗಿ ಬೆಳ್ಳಿ ಬೆಲೆ ಜಾಸ್ತಿ ಆಗ್ತಾ ಇದೆ. ಈಗ ಚಿನ್ನದ ವಿಚಾರಕ್ಕೆ ನಾವು ಬರೋದಾದ್ರೆ ಬಂಧುಗಳೇ, ಇಡೀ ಜಗತ್ತಿನ ಮಾರುಕಟ್ಟೆ ಅಥವಾ ಇಡೀ ಜಗತ್ತಿನ ಆರ್ಥಿಕತೆ ಪರೋಕ್ಷವಾಗಿಯೋ ಪ್ರತ್ಯಕ್ಷವಾಗಿಯೋ ಅಮೆರಿಕದ ಮೇಲೆ ಸಾಕಷ್ಟು ಸಂದರ್ಭದಲ್ಲಿ ಡಿಪೆಂಡ್ ಆಗುತ್ತೆ. ಅಥವಾ ಬೇರೆ ಬೇರೆ ದೇಶಗಳ ಕರೆನ್ಸಿ ಅಮೆರಿಕದ ಡಾಲರ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಳಿಕೆ ಏರಿಕೆ ಅದೆಲ್ಲವೂ ಕೂಡ. ಈಗಲೂ ಕೂಡ ಚಿನ್ನದ ವಿಚಾರದಲ್ಲಿ ಅಮೆರಿಕದ ವಿಚಾರದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಏನಾಯ್ತು ಅಂದ್ರೆ, ಒಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅನ್ಸರ್ಟನಿಟಿ ಅಂತ ಏನ್ ಕರಿತೀವಿ ಅದಿತ್ತು. ಒಂದು ರೀತಿಯಲ್ಲಿ ಯಾವಾಗ ಏನು ಅಂತ ಗೊತ್ತಾಗದಂತ ಪರಿಸ್ಥಿತಿ ಇತ್ತು. ಕೇವಲ ನಮ್ಮ ದೇಶ ಅಂತಲ್ಲ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಂಥದ್ದೊಂದು ಸ್ಥಿತಿ ಇತ್ತು. ಮತ್ತೊಂದು ಟ್ರಂಪ್ ಹುಚ್ಚಾಟ, ಅದು ಟ್ಯಾರಿಫ್ಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರಗಳು ತೆಗೆದುಕೊಂಡಂತ ನಿರ್ಧಾರ, ಇದು ಕೂಡ ಚಿನ್ನದ ಬೆಲೆ ಮೇಲೆ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಇಂಪ್ಯಾಕ್ಟ್ ಆಗ್ತಾನೆ ಇತ್ತು. ಮತ್ತೊಂದು ಸೆಂಟ್ರಲ್ ಬ್ಯಾಂಕ್ಗಳು, ಕೇಂದ್ರ ಬ್ಯಾಂಕ್ಗಳು ಅಂತ ಏನ್ ಕರಿತೀವಿ, ಅವರು ಗೋಲ್ಡ್ ಅಲ್ಲಿ ರಿಸರ್ವ್ ಇಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಗೋಲ್ಡ್ ಅನ್ನ ಹೆಚ್ಚೆಚ್ಚು ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ನಮ್ಮ ದೇಶವೂ ಕೂಡ, ಅಂದ್ರೆ ನಮ್ಮ ಕೇಂದ್ರ ಬ್ಯಾಂಕ್ ಕೂಡ ಆ ರೀತಿಯಾಗಿ ಗೋಲ್ಡ್ ಅನ್ನ ಪರ್ಚೇಸ್ ಮಾಡ್ತು. ಅದೇ ರೀತಿಯಾಗಿ ಬೇರೆ ಬೇರೆ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಗೋಲ್ಡ್ ಅನ್ನ ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಹಿಂದೆ ಏನಾಗ್ತಿತ್ತು ಅಂದ್ರೆ ಈ ಡಾಲರ್ನಲ್ಲಿ ರಿಸರ್ವ್ ಇಡ್ತಾ ಇದ್ರು. ಆದ್ರೆ ಯಾವಾಗ ಈ ಟ್ರಂಪ್ ಹುಚ್ಚಾಟಗಳಿಂದಾಗಿ, ಟ್ರಂಪ್ ಈ ಟ್ಯಾರಿಫ್ ಕಾರಣಕ್ಕಾಗಿ ಡಾಲರ್ ಬರ್ತಾ ಬರ್ತಾ ವೀಕ್ ಆಗೋದಿಕ್ಕೆ ಶುರುವಾಯಿತು. ಹೀಗಾಗಿ ಎಲ್ಲರೂ ಅಂದ್ಕೊಳ್ತಾರೆ ಡಾಲರ್ ವೀಕ್ ಆದ್ರೆ ಡಾಲರ್ ಸೇಫ್ ಅಲ್ಲ, ಯಾವಾಗಲೂ ಸೇಫ್ ಅಂದ್ರೆ ಅದು ಗೋಲ್ಡ್. ಆ ಕಾರಣಕ್ಕಾಗಿ ಏನ್ ಮಾಡ್ತಾರೆ ಅಂದ್ರೆ ಡಾಲರ್ನಲ್ಲಿ ರಿಸರ್ವ್ ಇಡ್ತಾ ಇದ್ದಂಥವರು ಡಾಲರ್ ವೀಕ್ ಆಗ್ತಾ ಇದ್ದ ಹಾಗೆ ಗೋಲ್ಡ್ನಲ್ಲಿ ರಿಸರ್ವ್ ಅನ್ನ ಇಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಹೀಗಾಗಿ ಗೋಲ್ಡ್ಗೆ ವಿಪರೀತ ಅಂದ್ರೆ ವಿಪರೀತ ಡಿಮ್ಯಾಂಡ್ ಬರೋದಿಕ್ಕೆ ಶುರುವಾಗಿಬಿಡುತ್ತೆ. ಇದು ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದ್ರೆ ಜನಸಾಮಾನ್ಯರ ಕೈಗೆ ಎಟುಕದ ರೀತಿಯಲ್ಲಿ ಅದು ಏರಿಕೆ ಆಗಿಬಿಡುತ್ತೆ. ಸಹಜವಾಗಿ ಒಂದಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ, ಕೇಂದ್ರ ಸರ್ಕಾರದ ಏನಾದರೂ ಪಾತ್ರ ಇರುತ್ತಾ, ನಮ್ಮ ಸರ್ಕಾರ ಏನಾದರೂ ಮಾಡಬಹುದಾ ಅಂತ. ಇಲ್ಲ, ಕೇಂದ್ರ ಸರ್ಕಾರದ ನೇರ ಪಾತ್ರ ಇರೋದಿಲ್ಲ. ಕೇಂದ್ರ ಸರ್ಕಾರದ ಕೈಯಲ್ಲಿ ಕೆಲವೇ ಕೆಲವು ಆಪ್ಷನ್ಗಳಿರುತ್ತೆ. ಅದೇನಪ್ಪ ಅಂದ್ರೆ ಈ ಆಮದು ಸುಂಕವನ್ನ ಕಡಿಮೆ ಮಾಡಬಹುದು. ಹಿಂದೆ ಏನ್ ಮಾಡಿದ್ರು ಹೇಳಿ, ಫಿಫ್ಟೀನ್ ಪರ್ಸೆಂಟ್ ಇತ್ತು ಆಮದು ಸುಂಕ, ಅದನ್ನ ದಿಢೀರ್ ಅಂತ ಹೇಳಿ ಸಿಕ್ಸ್ ಪರ್ಸೆಂಟ್ಗೆ ತಂದಿದ್ರು. ಯಾಕಂದ್ರೆ ಈ ಸ್ಮಗ್ಲಿಂಗ್ ಏನ್ ಕರಿತೀವಿ, ಕಳ್ಳ ಸಾಗಾಣಿಕೆಯನ್ನ ಮಾಡ್ತಾರಲ್ಲ, ಈ ಗೋಲ್ಡಿನ ಮೇಲೆ ಆಮದು ಸುಂಕ ಜಾಸ್ತಿ ಇದ್ದಾಗ ಏನ್ ಮಾಡ್ತಾರೆ, ಬೇರೆ ಬೇರೆ ಕಡೆಗಳಿಂದ, ಈ ರನ್ಯರಾವ್ ಕೇಸ್ ಆಯ್ತು ನೋಡಿ ಇತ್ತೀಚೆಗೆ, ಸ್ಮಗಲ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಮದು ಸುಂಕ ಕಡಿಮೆ ಆದ್ರೆ ಸ್ಮಗ್ಲಿಂಗ್ ಕಡಿಮೆ ಆಗಬಹುದು ಅಂತ ಹೇಳಿ ಆಮದು ಸುಂಕವನ್ನು ಕಡಿಮೆ ಮಾಡಿದ್ರು. ಆದ್ರೆ ಸ್ಮಗ್ಲಿಂಗ್ ಸ್ವಲ್ಪವೂ ಕೂಡ ಕಡಿಮೆ ಆಗ್ಲಿಲ್ಲ. ಹೀಗಾಗಿ ಈ ಬಾರಿಯ ಬಜೆಟ್ನಲ್ಲಿ ಆಮದು ಸುಂಕಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಿಲ್ಲ. ಎಲ್ಲರ ನಿರೀಕ್ಷೆ ಇತ್ತು ಆಮದು ಸುಂಕ ಆರು ಪರ್ಸೆಂಟ್ಗೆ ಇದೆಯಲ್ಲ, ಅದು ಏನಾದರೂ ಫೋರ್ ಪರ್ಸೆಂಟ್ಗೆ ಬರಬಹುದು ಎನ್ನುವಂಥ ರೀತಿಯಲ್ಲಿ. ಕೇಂದ್ರ ಸರ್ಕಾರದ ಕೈಯಲ್ಲಿರೋದು ಅದೊಂದು ಆಪ್ಷನ್. ಇನ್ನೊಂದು ಜಿ ಎಸ್ ಟಿಯನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು. ಅಷ್ಟು ಆಪ್ಷನ್ ಬಿಟ್ರೆ ಕೇಂದ್ರ ಸರ್ಕಾರದ ಕೈಯಲ್ಲಿ ಈ ಗೋಲ್ಡ್ ರೇಟ್ಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಆಯ್ಕೆಗಳು ಯಾವುದೂ ಕೂಡ ಇರೋದಿಲ್ಲ. ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಗೋಲ್ಡ್ ರೇಟ್ ಜಾಸ್ತಿ ಆಗೋದಕ್ಕೆ ಕಾರಣ ಏನು, ಕೇಂದ್ರ ಸರ್ಕಾರದ ಕೈಯಲ್ಲಿ ಏನಿರುತ್ತೆ ಅಂತ ಹೇಳಿ. ಈಗ ಗೋಲ್ಡ್ ರೇಟ್ ಕಡಿಮೆ ಆದಂತ ವಿಚಾರಕ್ಕೆ ಬರೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರದವರೆಗೆ ಹೋಗಿತ್ತು ಹತ್ತು ಗ್ರಾಮ್ಗೆ. ಒಂದು ಗ್ರಾಮ್ಗೆ ಅಂತ ಬಂದಾಗ ಹದಿನಾರು ಹದಿನೇಳು ಸಾವಿರ ರೂಪಾಯಿವರೆಗೂ ಗೋಲ್ಡ್ ಹೋಗಿತ್ತು. ನಾನು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನಕ್ಕೆ ಸಂಬಂಧಪಟ್ಟಾಗ ಮಾತಾಡ್ತಿದ್ದೇನೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಕ್ಲಾರಿಟಿ ಕೊಡ್ತೇನೆ. ಒಂದಷ್ಟು ಚೆನ್ನಾಗಿ ಡೌಟ್ ಇರುತ್ತೆ, ಏನದು ಟ್ವೆಂಟಿ ಟೂ ಟ್ವೆಂಟಿ ಫೋರ್ ಎನ್ನುವ ರೀತಿಯಲ್ಲಿ. ಟ್ವೆಂಟಿ ಟೂ ಅಂದ್ರೆ ಅದರಲ್ಲಿ ninety one point six percent ಶುದ್ಧ ಚಿನ್ನ ಇರುತ್ತೆ. ಉಳಿದ ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ತಾಮ್ರ, ಬೆಳ್ಳಿ ಅಥವಾ ಬೇರೆ ಇವೆಲ್ಲವೂ ಕೂಡ ಮಿಕ್ಸ್ ಆಗಿರುತ್ತೆ. ಆಗ ಮಾತ್ರ ಆಭರಣಗಳನ್ನು ತಯಾರು ಮಾಡೋದಕ್ಕೆ ಸಾಧ್ಯ, ಆಗ ಮಾತ್ರ ಅದು ಗಟ್ಟಿ ಬರುತ್ತೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಅಂತ ನಾವು ಗಮನಿಸಿದ್ರೆ ಅದರಲ್ಲಿ ninety nine point nine percent ಶುದ್ಧ ಚಿನ್ನ ಇರುತ್ತೆ. ಚಿನ್ನದ ನಾಣ್ಯ ಬಿಸ್ಕತ್ ರೂಪದಲ್ಲಿರುತ್ತೆ. ಹೂಡಿಕೆ ಮಾಡೋದಕ್ಕೆ ಮಾತ್ರ ಆ ಚಿನ್ನವನ್ನ ಎಲ್ಲರೂ ಕೂಡ ಬಳಸ್ತಾರೆ. ಆಭರಣ ತಯಾರಿಕೆಗೆ ಟ್ವೆಂಟಿ ಟೂ ಕ್ಯಾರೆಟ್ ಅಂದ್ರೆ ninety one point six percent ಶುದ್ಧ ಚಿನ್ನ ಅದರಲ್ಲಿ ಇರುತ್ತೆ. ಈಗ ಟ್ವೆಂಟಿ ಟೂ ಕ್ಯಾರೆಟ್ ಅನ್ನ ತಲೆ ಇಟ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಟ್ವೆಂಟಿ ಟೂ ಕ್ಯಾರೆಟ್ ಅಂತ ಬಂದಾಗ ನಾನು ಆಗ್ಲೇ ಹೇಳಿದ್ನಲ್ಲ, ಒಂದು ಲಕ್ಷದ ಎಪ್ಪತ್ತು ಸಾವಿರದವರೆಗೆ ಹೋಗಿತ್ತು, ಗ್ರಾಮ್ಗೆ ಹದಿನೇಳು ಸಾವಿರದವರೆಗೆ ಹೋಗಿತ್ತು. ಆದರೆ ಈಗ ಹೆಚ್ಚು ಕಡಿಮೆ ಮೂರು ದಿನಗಳಿಂದ ಇದು ಹಂತ ಹಂತವಾಗಿ ಕುಸಿತ ಕಂಡಿದೆ. ಮೂರು ದಿನದಲ್ಲಿ ಒಂದು ರೀತಿಯಲ್ಲಿ ಭಾರಿ ಕುಸಿತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತೇ ಹೆಚ್ಚು ಕಡಿಮೆ ಒಂಬತ್ತು ಸಾವಿರದ ಆಸುಪಾಸು ಕುಸಿತ ಆಗಿದೆ. ನಿನ್ನೆ ಒಂದು ಎಂಟು ಸಾವಿರದ ಆಸುಪಾಸು, ಅದಕ್ಕೂ ಮುಂಚೆ ಮೂವತ್ತನೇ ತಾರೀಕು ಕೂಡ ಅದೇ ರೀತಿಯಲ್ಲಿ ಒಂದಷ್ಟು ಕುಸಿತ ಎಲ್ಲವೂ ಕೂಡ ಕಂಡಿತ್ತು. ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಹೋಗಿದ್ದು ಎಲ್ಲಿಗೆ ಬಂದಿದೆ ಅಂದ್ರೆ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಅಥವಾ ಒಂದು ಲಕ್ಷದ ನಲವತ್ತೈದು ಸಾವಿರದ ಆಸುಪಾಸಿಗೆ ಚಿನ್ನ ಬಂದು ನಿಂತುಕೊಂಡಿದೆ. ಇನ್ನೂ ಕ್ಲಿಯರ್ ಆಗಿ ಹೇಳೋದಾದ್ರೆ ಒಂದು ಗ್ರಾಮ್ಗೆ ಹದಿನಾಲ್ಕು ಸಾವಿರದ ಆಸುಪಾಸು, ಎಂಟು ಗ್ರಾಮ್ ಒಂದು ಪವನ್ ಅಂತ ಹೇಳಿ ಕರಿತೀವಿ, ಒಂದು ಲಕ್ಷದ ಹದಿನಾರು ಹದಿನೇಳು ಸಾವಿರದ ಆಸುಪಾಸು, ಹತ್ತು ಗ್ರಾಮ್ಗೆ ಒಂದು ಲಕ್ಷದ ನಲವತ್ತ ಐದು ಸಾವಿರದ ಆಸುಪಾಸು, ನೂರು ಗ್ರಾಮ್ಗೆ ಹದಿನಾಲ್ಕು ಲಕ್ಷದ ಆಸುಪಾಸಿಗೆ ಬಂದು ನಿಂತುಕೊಂಡಿದೆ. ಇದು ಹೀಗೆ ಇರುತ್ತಾ, ಇನ್ನೂ ಕಡಿಮೆ ಆಗಬಹುದಾ ಅಂದ್ರೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ವಿಶ್ಲೇಷಕರು ಹೇಳ್ತಿರುವಂತಹ ಪ್ರಕಾರವಾಗಿ ಇನ್ನೂ ಫೈವ್ ಟು ಟೆನ್ ಪರ್ಸೆಂಟ್ ಕಡಿಮೆ ಆಗಬಹುದು. ಎಷ್ಟು? ಫೈವ್ ಟು ಟೆನ್ ಪರ್ಸೆಂಟ್ ಜಾಸ್ತಿ ಅಂತೂ ಆಗೋದಿಲ್ಲ, ಇದು ಹೀಗೆ ಕಡಿಮೆ ಆಗುತ್ತೆ ಎನ್ನುವ ರೀತಿಯಲ್ಲಿ. ಇನ್ನು ಬೆಳ್ಳಿ ವಿಚಾರಕ್ಕೆ ಬಂದ್ರೆ ನಾಲ್ಕು ಲಕ್ಷದ ಗಡಿ ದಾಟಿತ್ತು, ಇವತ್ತು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೇಳು ಸಾವಿರದಷ್ಟು ಕಡಿಮೆ ಆಗಿದೆ ಕೆ ಜಿಗೆ. ಅದು ಕೊನೆಯದಾಗಿ ಈಗ ಮೂರುವರೆ ಲಕ್ಷದ ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಬೆಳ್ಳಿ ರೇಟ್ ಒಂದನ್ನು ಗಮನಿಸಿಬಿಡೋದಾದ್ರೆ ಹತ್ತು ಗ್ರಾಮ್ ಮೂರುವರೆ ಸಾವಿರ, ನೂರು ಗ್ರಾಮ್ಗೆ ಮೂವತ್ತೈದು ಸಾವಿರ, ಒಂದು ಕೆ ಜಿಗೆ ಮೂರು ಲಕ್ಷದ ಐವತ್ತು ಸಾವಿರಕ್ಕೆ ಬಂದು ನಿಂತ್ಕೊಂಡಿದೆ. ಈಗ ಸಹಜವಾಗಿ ಪ್ರಶ್ನೆ ಇರುತ್ತೆ, ಹಾಗಾದ್ರೆ ಗೋಲ್ಡ್ ರೇಟ್ ಮೇಲೆ ಏನ್ ಇಂಪ್ಯಾಕ್ಟ್ ಆಗ್ತಾ ಇದೆ, ಯಾಕೆ ದಿಢೀರ್ ಮೂರು ದಿನಗಳಿಂದ ಈ ಪರಿಯಾಗಿ ಕುಸಿತ ಆಗ್ತಿದೆ ಅಂತ ಹೇಳಿ. ಅದಕ್ಕೂ ಕೂಡ ಮತ್ತೊಮ್ಮೆ ಅಮೆರಿಕವೇ ಕಾರಣ. ಒಂದು ಕಾರಣ ಅಂದ್ರೆ ಡಿಮ್ಯಾಂಡ್ ಸಹಜವಾಗಿ ಕುಸಿತ ಆಗಿದೆ. ಡಿಮ್ಯಾಂಡ್ ಎಷ್ಟೇ ಕುಸಿತ ಆದ್ರೂ ಕೂಡ ರೇಟ್ ಮೇಲೆ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡೋದಿಲ್ಲ. ಆದ್ರೆ ಏನಾಯ್ತು ಅಂದ್ರೆ ಇಲ್ಲಿ ಅಮೆರಿಕದ ವಿಚಾರಕ್ಕೆ ನಾವು ಬರ್ತಾ ಹೋಗೋದಾದ್ರೆ, ಅಮೆರಿಕದ ಫೆಡರಲ್ ರಿಸರ್ವ್ ಬ್ಯಾಂಕ್ ಇದೆಯಲ್ಲ, ಅದಕ್ಕೆ ಮುಖ್ಯಸ್ಥರನ್ನಾಗಿ ಇದೀಗ ಕೆವಿನ್ ವಾರ್ಷ್ ಅವರನ್ನ ನಾಮನಿರ್ದೇಶನ ಮಾಡಲಾಗಿದೆ. ಕೆವಿನ್ ವಾರ್ಷ್ ಯಾರು ಅಂದ್ರೆ ಹಿಂದೆ ಅಮೆರಿಕ ಆರ್ಥಿಕ ಬಿಕ್ಕಟ್ಟಿಗೆ ಸಿಕ್ಕಾಕೊಂಡ ಸಂದರ್ಭದಲ್ಲಿ ಒಮ್ಮೆ ಆರ್ಥಿಕ ಬಿಕ್ಕಟ್ಟನ್ನು ಸರಿಪಡಿಸಿದಂತ ವ್ಯಕ್ತಿ, ಆರ್ಥಿಕ ತಜ್ಞ ಅಂತ ಹೇಳಬಹುದು. ಜೊತೆಗೆ ಯಾರ ಮಾತನ್ನು ಕೂಡ ಕೇಳದೆ ತನ್ನದೇ ಆದಂಥ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿ. ಏನಾಯ್ತು ಅಂದ್ರೆ ಡಾಲರ್ ಸಿಕ್ಕಾಬಟ್ಟೆ ವೀಕ್ ಆದಂತ ಕಾರಣಕ್ಕಾಗಿ ಗೋಲ್ಡ್ ಮೇಲೆ ಜನ ಹೂಡಿಕೆ ಮಾಡ್ತಾ ಇದ್ರಲ್ಲ, ಗೋಲ್ಡ್ ಸಿಕ್ಕಾಬಟ್ಟೆ ಸ್ಟ್ರಾಂಗ್ ಆಗಿತ್ತು, ಡಾಲರ್ ವೀಕ್ ಆಗಿತ್ತು. ಈಗ ಕೆವಿನ್ ವಾರ್ಷ್ ಬರ್ತಾ ಇದ್ದ ಹಾಗೆ ಎಲ್ಲರ ನಿರೀಕ್ಷೆ ಏನಪ್ಪಾ ಅಂದ್ರೆ ಡಾಲರ್ ಮತ್ತೊಮ್ಮೆ ಸ್ಟ್ರಾಂಗ್ ಆಗುತ್ತೆ, ಡಾಲರ್ ಸ್ಟ್ರಾಂಗ್ ಆಗುವ ರೀತಿಯಾದಂಥ ಒಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ಒಂದು ಕಾರಣ. ಈ ಒಂದು ಕಾರಣಕ್ಕಾಗಿ ಇದೀಗ ಗೋಲ್ಡ್ ಬಿಟ್ಟು ಮತ್ತೊಮ್ಮೆ ಜನ ಡಾಲರ್ ಕಡೆಗೆ ಬರೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಗೋಲ್ಡ್ ಅನ್ನ ಯಾವಾಗ ಬಿಟ್ಟು ಡಾಲರ್ನಲ್ಲಿ ಮತ್ತೆ ರಿಸರ್ವ್ ಇಡೋದಕ್ಕೆ ಶುರು ಮಾಡ್ಕೊಂಡ್ರು ಸಹಜವಾಗಿ ಗೋಲ್ಡ್ ರೇಟ್ ಬೀಳೋದಿಕ್ಕೆ ಶುರುವಾಯಿತು. ಈಗ ಒಂದಷ್ಟು ಆರ್ಥಿಕ ತಜ್ಞರ ಪ್ರಕಾರವಾಗಿ ಡಾಲರ್ ಕೆವಿನ್ ವಾರ್ಷ್ ಇರುವಂತಹ ಕಾರಣಕ್ಕಾಗಿ ಹೀಗೆ ಸ್ಟ್ರಾಂಗ್ ಆಗ್ತಾನೆ ಹೋಗುತ್ತೆ, ಡಾಲರ್ ಗಟ್ಟಿ ಆಗ್ತಾನೆ ಹೋಗುತ್ತೆ, ಹೀಗಾಗಿ ಗೋಲ್ಡ್ ರೇಟ್ ಹೀಗೆ ಕಡಿಮೆ ಆಗ್ತಾ ಹೋಗಬಹುದು ಎನ್ನುವ ರೀತಿಯಲ್ಲಿ ಅಂದಾಜನ್ನ ಮಾಡ್ತಾ ಇದ್ದಾರೆ. ಅದೊಂದೇ ಕಾರಣವೂ ಅಲ್ಲ, ಮತ್ತೊಂದು ಅದೇ ಫೆಡರಲ್ ರಿಸರ್ವ್ ಬ್ಯಾಂಕ್ನ ಒಂದಷ್ಟು ಬಡ್ಡಿ ದರಗಳ ಕುರಿತಾದಂಥ ನಿರ್ಧಾರದಲ್ಲಿ, ಹಾಗೆ ಡಿಮ್ಯಾಂಡ್ ವಿಚಾರದಲ್ಲಿ ಹೇಳಿದ್ನಲ್ಲ ಅದು ನಮ್ಮ ದೇಶದ ಇದಕ್ಕೆ ಬಂದ್ರೆ ಬಜೆಟ್ನಲ್ಲಿ ಏನಾದರೂ ನಿರ್ಧಾರ ತೆಗೆದುಕೊಳ್ಳಬಹುದು ಅಂತೇಳಿ ಬಜೆಟ್ ಮುನ್ನವೇ ಚಿನ್ನದ ಬೆಲೆ ಕುಸಿತ ಆಯಿತು. ಜೊತೆಗೆ ನಿಮಗೆ ಗೊತ್ತಿರುವ ಹಾಗೆ ಇಪ್ಪತ್ತ ಏಳು ರಾಷ್ಟ್ರಗಳು, ಐರೋಪ್ಯ ಒಕ್ಕೂಟ ಅಥವಾ ಯುರೋಪಿಯನ್ ಒಕ್ಕೂಟ ಅಂತ ಏನು ಕರಿತೀವಿ, ಅವ್ರ ಜೊತೆಗೆ ಭಾರತ ಒಪ್ಪಂದ ಮಾಡ್ಕೊಂಡಿದೆ. ಹೆಚ್ಚು ಕಡಿಮೆ ಒಂದು ಆರು ತಿಂಗಳ ಒಪ್ಪಂದ ಕಾರ್ಯರೂಪಕ್ಕೆ ಬರಬಹುದು. ಹೀಗಾಗಿ ಆ ಎಲ್ಲ ಇಂಪ್ಯಾಕ್ಟ್ಗಳ ಕಾರಣಕ್ಕಾಗಿ ಗೋಲ್ಡ್ ರೇಟ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಇದು ಹೀಗೆ ಒಂದು ಸ್ವಲ್ಪ ದಿನ ಕಂಟಿನ್ಯೂ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಒಂದು ತಿಂಗಳಲ್ಲಿ ನಮಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗಬಹುದು. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಡೀಟೇಲ್ ಹೇಳ್ತೀನಿ ಕೇಳಿ. ಗೋಲ್ಡ್ ರೇಟ್ ಹಿಂದೆ ಎಲ್ಲ ಎಷ್ಟಿತ್ತು ಅಂತ ನಾವು ಸೀದಾ ಸಾವಿರದ ಒಂಬೈನೂರ ನಲವತ್ತ ಏಳಕ್ಕೆ ಹೋಗ್ಬಿಡೋಣ. ಆಗ ಎಷ್ಟಿತ್ತು ಗೊತ್ತಾ? ನೀವು ನಂಬಲ್ಲ, ಹತ್ತು ಗ್ರಾಮ್ಗೆ ಎಂಬತ್ತ ಎಂಟು ರೂಪಾಯಿ ಇತ್ತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಎಂಬತ್ತೆಂಟು ರೂಪಾಯಿ ಇತ್ತು. ನೂರು ರೂಪಾಯಿ ದಾಟಿದ್ದು ಯಾವಾಗ ಅಂದರೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ. ಸಾವಿರ ರೂಪಾಯಿ ದಾಟಿದ್ದು ಯಾವಾಗ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಹತ್ತು ಸಾವಿರ ದಾಟಿದ್ದು ಯಾವಾಗ ಅಂದರೆ ತೀರಾ ತೀರಾ ಇತ್ತೀಚೆಗೆ ಎರಡು ಸಾವಿರದ ಏಳರಲ್ಲಿ. ಮೋದಿ ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಸಂದರ್ಭದಲ್ಲಿ ಇಪ್ಪತ್ತೆಂಟು ಸಾವಿರ ಇತ್ತು. ಅದಾದ ಬಳಿಕ ಎರಡು ಸಾವಿರದ ಹತ್ತೊಂಬತ್ತು ಅಂತ ಬಂದಾಗ ಮೂವತ್ತೈದು ಸಾವಿರ ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಬರೀ ಎರಡು ವರ್ಷದ ಹಿಂದೆ ಎಪ್ಪತ್ತೇಳು ಸಾವಿರ ಇತ್ತು. ಈಗ ನೋಡುವಾಗ ಅದು ಒಂದು ಲಕ್ಷದ ಎಪ್ಪತ್ತು ಸಾವಿರದವರೆಗೆ ಹೋಗಿ ಒಂದು ಲಕ್ಷದ ನಲವತ್ತೈದು ಸಾವಿರದ ಆಸುಪಾಸಿಗೆ ಬಂದಿದೆ. ಬರೀ ಒಂದು ಸ್ವಲ್ಪ ವರ್ಷಗಳ ಹಿಂದೆ ಹೋಗೋಣ, ಕರೆಕ್ಟಾಗಿ ಒಂದು ಹತ್ತು ವರ್ಷದ ಹಿಂದೆ ಇಪ್ಪತ್ತೆಂಟು ಸಾವಿರ ಇತ್ತು. ಹತ್ತು ವರ್ಷದಿಂದ ಇಪ್ಪತ್ತೆಂಟು ಸಾವಿರ ಇತ್ತು. ಈಗ ನೋಡಿದ್ರೆ ಅದರ ಎರಡು ಮೂರು ಪಟ್ಟು ಹೋಗಿ ಒಂದು ಲಕ್ಷದ ನಲವತ್ತೈದು ಸಾವಿರಕ್ಕೆ ಬಂದು ನಿಂತ್ಕೊಂಡಿದೆ. ಇದೊಂದು ವಿಚಾರವನ್ನು ಪ್ರಸ್ತಾಪ ಮಾಡಬೇಕಿತ್ತು. ಹಾಗೆ ಬೆಂಗಳೂರಿನ ಜ್ಯುವೆಲರಿ ಅಸೋಸಿಯೇಷನ್ ಅವರು ಮತ್ತೊಂದು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೆರಡು ಕ್ಯಾರೆಟ್ನ ಬಂಗಾರವನ್ನು ತಯಾರಿಕೆ ಮಾಡ್ತಿದ್ದಾರಲ್ಲ, ಹದಿನಾಲ್ಕು ಕ್ಯಾರೆಟ್ನಲ್ಲಿ ತಯಾರು ಮಾಡಬೇಕು ಅಂತ ಹೇಳಿ, ಆಗ ಅರ್ಧಕ್ಕರ್ಧ ಗೋಲ್ಡ್ ರೇಟ್ ಕಡಿಮೆ ಆಗುತ್ತೆ ಎನ್ನುವ ರೀತಿಯಲ್ಲಿ. ಹದಿನಾಲ್ಕು ಕ್ಯಾರೆಟ್ ಅಂದ್ರೆ ಅದರಲ್ಲಿ ಗೋಲ್ಡಿನ ಅಂಶ ಕಡಿಮೆ ಇರುತ್ತೆ, ಆದರೆ ಜನರಿಗೆ ಆಭರಣ ಸಿಗುತ್ತೆ ಎನ್ನುವ ರೀತಿಯಲ್ಲಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.